ಕೈಮಾ ಉಂಡೆ ಮಾಡ್ತಾ ಇರೋದು ನೋಡ್ತಿದ್ರೆ ಇಲ್ಲಿ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ತಿನ್ಲೇಬೇಕು ಇವಾಗ, ತಿಂದಿಲ್ಲ ಅಂದ್ರೆ ಆಗಲ್ಲ. ಸನಾ, ಸನಿ.
ಏನತ್ತೆ?
ಸನಾ, ಚಿಕನ್ ಅಂಗಡಿಗೆ ಹೋಗಿ ಒಂದು ಅರ್ಧ ಕೆಜಿ ಚಿಕನ್ ಕೈಮಾಗೆ ಕಟ್ ಮಾಡಿಸ್ಕೊಂಡು ಬರೋಗಮ್ಮ. ಬೇಗ ಮಾಡ್ಕೊಡಮ್ಮ. ಆ ಟಿವಿ ನೋಡ್ತಿದ್ರೆ ತಿನ್ಬೇಕು ತಿನ್ಬೇಕು ಅನ್ನಿಸ್ತೈತೆ ನನಗೆ.
ಈ ಮನೆಯಲ್ಲಿ ಬೈಕೆ ಆಗ್ಬೇಕಾಗಿರೋದ್ ನನಗೆ, ಬೈಸ್ಕೊಬೇಕಾಗಿರೋದ್ ನಾನು. ನನ್ ಬಿಟ್ಟು ಇನ್ನೆಲ್ಲರೂ ಬೈಸ್ಕೊಂತಾರೆ. ಹಾ ಸರಿ ಆಯ್ತು, ಕಾಸು ಕೊಡಿ, ತಗೊಂಬರ್ತೀನಿ.
ಕಾಸು ಕೊಡ್ತೀನಿ. ಬೇಗ ತಂದ್ಬಿಡ್ಬೇಕು ಆಯ್ತಾ? ಬೇಗ ತಂದು ನನಗೆ ಜಲ್ದಿ ಮಾಡ್ಕೊಟ್ಬಿಡಮ್ಮ. ಆ ಟಿವಿ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಹಂಗೆ ಸೋರ್ತಾ ಇದೆ. ಆಯ್ತಾ ಸನಾ?
ಆಯ್ತು ಇರಿ ಅತ್ತೆ, ಒಂದ್ ನಿಮಿಷ. ಕೈಮಾ ಬೇಯದ್ ಬೇಡ್ವಾ? ಅನ್ನಕ್ಕೆ ಇಟ್ಟಿದೀನಿ, ಒಂದ್ 5 ನಿಮಿಷ ತಂದ್ಕೊಡ್ತೀನಿ ರೀ.
ಅನ್ನ ಈಗ ಬೇಡ ಕಣೆ, ಎರಡು ಉಂಡೆ ಹಾಕೊಂಡ್ ಬಾರಿ ಫಸ್ಟು. ಘಮ ಘಮ ಅಂತದೆ, ಜಲ್ದಿ ತಿನ್ಬೇಕು ನಾನು.
ತಗೊಳ್ಳಿ ಅತ್ತೆ, ಕೈಮಾ ಉಂಡೆ.
ತಿನ್ನಂಗ ಆಗ್ಬಿಟ್ರೆ ಏನೇ ಆಗ್ಲಿ ತಿಂದ್ಬಿಡ್ಬೇಕು. ಅಷ್ಟ್ ತಿನ್ಬೇಕನ್ಸ್ರೆ ತಿಂದ್ಬಿಡ್ಬೇಕು ಬೇಗ ಬೇಗ.
ಹೆಂಗಿದೆ ಅತ್ತೆ ಕೈಮಾ ಉಂಡೆ?
ಈ ಥರ ಇದೆಯಲ್ಲ. ಸನಾ, ಇದು ಚಿಕನ್ ಕೈಮಾ ಥರ ಇಲ್ವಲ್ಲ?
ಅಯ್ಯೋ ಅದ ಅತ್ತೆ, ನೀವು ದುಡ್ಡು ಕೊಟ್ರಾ ನಾನು ಸೀದಾ ಚಿಕನ್ ಅಂಗಡಿಗೆ ಹೋದ್ನಾ, ಅರ್ಧ ಕೆಜಿ ಕೈಮಾ ಎಷ್ಟು ಅಂತ ಕೇಳಿದೆ. 200 ರೂಪಾಯಿ ಅಂತೆ ಅತ್ತೆ. ಅದಕ್ಕೆ ಕಡಿಮೆ ಬೆಲೆದು ಯಾವುದು ಇಲ್ವಾ ಅಂತ ಕೇಳಿದೆ. ಅವ್ರು ಯಾವ್ದೋ BB meet ಇದೆ ಬೇಕಾ ಅಂತ ಅಂದ್ರು. ಸರಿ ಕೊಡಿ ಅಂತ ತಗೊಬಂದೆ ಅತ್ತೆ.
ಏನದು ಇನ್ನೊಂದ್ಸಲ ಹೇಳು? BB ಮೀಟಾ? ಅಯ್ಯೋ, ಅಲ್ಲಿ ಮೂಲೆ ಅಂಗಡಿಗೆ ಹೋಗಿದ್ದೇನೆ.
ಹ್ಞೂ ಹ್ಞೂ ಅದೇ ಅತ್ತೆ, ಆ ಮೂಲೆಯಲ್ಲಿ ಇದೆಯಲ್ಲ ಬೀದಿ ಕೊನೆಯಲ್ಲಿ, ಅದೇ ಅಂಗಡಿ.
BB meet ಅಂದ್ರೆ ಅದು ಬೌ ಬೌ ಮಾಂಸ ಕಣೆ, ನಾಯಿ ಮಾಂಸ ಕಣೆ. ಅಯ್ಯೋ ನನ್ ಕರ್ಮ. ನಿನ್ನನ್ ಕಳ್ಸಿದ್ನಲ್ಲ ನಾನು ಅಂಗಡಿಗೆ, ಎಷ್ಟು ಜಿಪುಣತನ ಮಾಡ್ತೀಯ ನೀನು. ನನಗೆ ಗೊತ್ತು ಕಣೆ ಅಲ್ಲಿ 200 ರೂಪಾಯಿನೇ ಅರ್ಧ ಕೆಜಿ ಅಂತ. ನಾನಾರು ಹೋಗ್ತಾನಿಲ್ವ ಆಗಿರೋದು.